ಇವತ್ತು ತೆಂಗೊಳಲು ಮಾಡ್ತಾಯಿದ್ದೀವಿ. ಉದ್ದಿನಬೇಳೆ ನೋಡಿ ಈ ಥರ ಬೇಯಿಸ್ಕೊಬೇಕು, ಎರಡು ವಿಷಲ್ ಹಾಕ್ಸ್ಕೊಬೇಕು. ಒಂದು ಕಪ್ ಉದ್ದಿನಬೇಳೆಗೆ ಎರಡು ಕಪ್ ನೀರು ಸೇರಿಸಿ ಈ ಥರ ವಿಷಲ್ ಎರಡು ವಿಷಲ್ ಸೇವ್ ಕೂಗಿಸ್ಕೋಬೇಕು. ಇದನ್ನು ನಯಸ್ಸಾಗಿ ರುಬ್ಕೊಳ್ಳೋಣ. ಇದನ್ನ ನಯಸ್ಸಾಗಿ ರುಬ್ಕೊಂಬರೋಣ, ನೀರು ಸೇರಿಸ್ಬಾರ್ದು. ಈ ಥರ ನೋಡಿ ನಯಸ್ಸಾಗಿ ರುಬ್ಕೊಂಡಿದ್ದೀವಿ. ಈ ಥರ ನಯಸ್ಸಿರಬೇಕು. ಒಂದು ಕಪ್ ಉದ್ದಿನಬೇಳೆ ತೊಗೊಂಡಿದ್ದೀವಿ, ಎರಡು ಕಪ್ ನೀರು ಹಾಕಿ ಕೂಗಿಸ್ಕೊಂಡು ಈ ಥರ ರುಬ್ಕೊಂಬಂದಿದ್ದೀವಿ. ಇವಾಗ ಎರಡು ಕಪ್ಪು ಅಕ್ಕಿ ಅಕ್ಕಿ ಹಿಟ್ಟು ಸೇರಿಸೋಣ. ಓಂಕಾಳು ಸ್ವಲ್ಪ ಓಂಕಾಳು, ಇದು ಖಾರದ ಪುಡಿ ಏನು ಸೇರಿಸೋಂಗಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು, ಸೋಡಾ ಏನು ಸೇರಿಸ್ಬಾರ್ದು ಇದಕ್ಕೆ. ಓಂಕಾಳು ಉಪ್ಪು ಅಷ್ಟೇ ಸೇರಿಸೋದು. ಎರಡು ಕಪ್ಪು ಅಕ್ಕಿ ಹಸಿಟ್ಟು ಸೇರಿಸೋಣ. ಮಾಮೂಲಿ ಮನೇಲಿರುತ್ತಲ್ಲ ಆ ಅಕ್ಕಿ ಹಸಿಟ್ಟೆಯ. ಎರಡು ಕಪ್ ಅಕ್ಕಿ ಹಸಿಟ್ಟು ಸೇರಿಸ್ತಾ ಇದ್ದೀವಿ. ಇದು ಜಾಸ್ತಿ ಗಟ್ಟಿ ಕಲಸ್ಕೊಬಾರ್ದು, ಸ್ವಲ್ಪ ತೆಳುವೇ ಇರಬೇಕು. ಚಕ್ಲಿ ಹಿಟ್ಟು ಕಲಿಸ್ತೀವಲ್ಲ ಆ ಥರ ಕಲಿಸ್ಬಾರ್ದು, ಅದು ಗಟ್ಟಿಯಾಗುತ್ತೆ. ಸ್ವಲ್ಪ ತೆಳುವಿರಬೇಕು. ಈ ಥರ ಕಲಸಾಗಿದೆ. ಸ್ವಲ್ಪ ಎಣ್ಣೆ ಕಾಯಿಸಿರೋದ ಸೇರಿಸ್ತಾ ಇದ್ದೀನಿ. ಬೆಣ್ಣೆ ಇದ್ದರೆ ಬೆಣ್ಣೆ ಸೇರಿಸ್ಕೋಬೋದು, ನಾನು ಎಣ್ಣೆ ಕಾಯಿಸಿ ಸೇರಿಸ್ತಾ ಇದ್ದೀನಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೆ ಸೇರಿಸೋಣ.
ಈ ಥರ ಒಂದು ತಟ್ಟೆಗೆಲ್ಲ ಇದು ಮಾಡ್ಕೊಳೋಣ ಬನ್ನಿ. ಈ ಥರ ಬಿಲ್ಲೆ ಹಾಕ್ಕೊಂಡು ಒಂದು ತಟ್ಟೆಗೆ ಈ ಥರ ಎಲ್ಲ ಒತ್ಕೊಂಡು ಇಟ್ಕೊಳೋಣ. ಸಂಜೆ ಟೈಮು ಸ್ನ್ಯಾಕ್ಸಿಗೆ ತುಂಬ ಚೆನ್ನಾಗಿರುತ್ತೆ. ಒಂದು ಟೆನ್ ಮಿನಿಟ್ಸಲ್ಲಿ ಆಗಿಬಿಡುತ್ತೆ. ಉದ್ದಿನಬೇಳೆ ಒಂದು ಬೇಯಿಸಿಟ್ಕೊಂಡ್ರೆ ಸಾಕು. ಎಣ್ಣೆ ಕಾದಿದೆ, ಎಣ್ಣೆಗೆ ಸೇರಿಸೋಣ. ಎಣ್ಣೆ ಕಾದ್ಮೇಲೆ ಸಿಮ್ಮಲ್ಲಿ ಇಟ್ಕೊಬೇಕು. ಒಂದು ನಿಮಿಷ ಅದು ಕೈ ಆಡಬಾರ್ದು. ಸ್ವಲ್ಪ ಗಟ್ಟಿ ಆದಮೇಲೆ ಆಮೇಲೆ ಸ್ವಲ್ಪ ಕೈ ಆಡಬೇಕು. ಈ ಥರ ಎಲ್ಲ ಮಗ್ಚಿ ಹಾಕ್ಕೊತಾ ಇದ್ದೀವಿ. ಎಣ್ಣೆದು ನೊರೆ ಎಲ್ಲ ಕಮ್ಮಿ ಆದಮೇಲೆ ತೆಗಿಯೋಣ. ನೋಡಿ, ತುಂಬ ಚೆನ್ನಾಗಿ ಬಂದಿದ್ದಾವೆ. ಒಂದು ಸರ್ವಿಂಗ್ ಬೌಲಿಗೆ ಹಾಕೋಣ. ನೋಡಿ, ಈ ಥರ ತುಂಬ ಚೆನ್ನಾಗಿ ಬಂದಿದ್ದಾವೆ, ಸಾಫ್ಟಾಗಿ ಬಂದಿದ್ದಾವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ. ನೀವು ಒಂದು ಸಲ ಟ್ರೈ ಮಾಡಿ.